Welcome friends, ಇವತ್ತು ನಾನು ನಿಮಗೆ ಎಲ್ಲರೂ ಸುಲಭವಾಗಿ ಸರಳವಾಗಿ ಉಬ್ಬಿ ಉಬ್ಬಿ ಬರುವಂಥ ರಾಗಿ ರೊಟ್ಟಿಯನ್ನು ಮೆತ್ತ ಮೆತ್ತಗೆ ಇಷ್ಟು ಡಬಲ್ ಪದರ ಆಗಬೇಕು ಅಂತಂದ್ರೆ ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಟಿಪ್ಸ್ ಟ್ರಿಕ್ಸಿನ ಜೊತೆಗೆ ಶೇರ್ ಮಾಡಕತ್ತೀನಿ ರೀ. ಬನ್ನಿ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ರಾಗಿ ಹಿಟ್ಟು ಎಷ್ಟು ತೊಗೊತೀವಿ ಅಷ್ಟೇ ಪ್ರಮಾಣದ ನೀರನ್ನು ಒಂದು ಪಾತ್ರೆಗೆ ಹಾಕಿ ರುಚಿಗನುಸಾರ ಉಪ್ಪು ಎಣ್ಣೆಯನ್ನು ಹಾಕಿ ಇದನ್ನು ಬಿಸಿ ಮಾಡಾಕೆ ಇಡ್ಬೇಕ್ರಿ. ಚೆನ್ನಾಗಿ ಕುದಿಯುತ್ತಿರುವಾಗ ರಾಗಿ ಹಿಟ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿರಿ ಲೋ ಫ್ಲೇಮ್ನಲ್ಲೇ. ನೀಟಾಗಿ ಮಿಕ್ಸ್ ಆದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಒಂದು ಸಾರಿ ಚೆಕ್ ಮಾಡ್ಕೊಡ್ರಿ. ಸ್ವಲ್ಪ ಹಿಟ್ಟನ್ನು ತೊಗೊಂಡು ನಾವು ಹಿಂಗೆ ಒಂದು ಗುಡ್ಸಿದ್ರೆ ಮೆತ್ತ ಮೆತ್ತಗಿರ್ಬೇಕ್ರಿ. ಇದನ್ನ ಇವಾಗ ಒಂದು ಪರಾತಕ್ಕೆ ಹಾಕಿ ಸ್ವಲ್ಪ ಕೈಯನ್ನು ಹಸಿ ಮಾಡಿಕೊಂಡು ನೀಟಾಗಿ ನಾದ್ಕೊರಿ, ಸಾಫ್ಟಾಗಿ ನಾದ್ಕೊರಿ. ಮತ್ತು ಮೇಲೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಕೈ ಮಾತ್ರ ಸ್ವಲ್ಪ ಹಸಿ ಮಾಡಿಕೊಂಡು ನಾವು ಇದನ್ನು ನಾದ್ಕೋಬೇಕ್ರಿ. ಯಾಕಂದ್ರೆ ಬಿಸಿ ಇರ್ತೈತ್ರಿ, ಅದಕ್ಕೋಸ್ಕರನೇ. ಈಗ ನೋಡ್ರಿ, ಪರ್ಫೆಕ್ಟಾಗಿ ನಾವು ನಾದಾಯಿತು. ನಿಮ್ಗೆ ಎಷ್ಟು ಪ್ರಮಾಣದ ರೊಟ್ಟಿ ಬೇಕು ಅಷ್ಟು ಸೈಜಿನಲ್ಲಿ ಉಳ್ಳಿ ತೊಗೊಂಡು ಗುಂಡಕ್ಕೆ ಮಾಡಿ ಚಪ್ಪಟೆ ಮಾಡಿರಿ. ಈ ಪೇಡೆ ರೀತಿಯಾಗಿ ಮಾಡಿ ಮೇಲೆ ಕೆಳಗೆ ಸ್ವಲ್ಪ ಒಣ ಹಿಟ್ಟನ್ನು ಚೆಲ್ಲಿ ಒಂದೇ ಡೈರೆಕ್ಷನ್ನಲ್ಲಿ ಮೀಡಿಯಮ್ ಗಾತ್ರದಲ್ಲಿ ತಿಕ್ರಿ. ಏನೂ ಕಷ್ಟ ಇಲ್ಲದೆ ಆರಾಮಾಗಿ ಮಾಡುವಂಥ ಈ ರೆಸಿಪಿಯನ್ನು ಒಂದು ಸಾರಿ ಟ್ರೈ ಮಾಡಿರಿ. ಬಲ ಹಾಕೋ ಅವಶ್ಯಕತೆ ಇಲ್ಲ, ಆರಾಮಾಗಿ ತಿಕ್ರಿ. ಈಗ ಒಂದು ಪ್ಲೇಟ್ ತಗೋರಿ, ಕಟ್ ಮಾಡಿಬಿಡ್ರಿ. ನೋಡ್ರಿ, ಈಗ ಒಂದೇ ಸಲ ನಾವು ಎಷ್ಟು ಬೇಕು ಅಷ್ಟು ಒಂದು ನಾಲ್ಕೈದು ಮಾಡಿ ಒಂದೇ ಸಲ ನಾವು ಇದನ್ನು ಸುಟ್ಕೋಬಹುದ್ರಿ. ಈಗೆಲ್ಲಾನು ಸೈಡ್ ಇರೋದನ್ನು ಒಂದು ಗುಡಿಸಿ ಮತ್ತೆ ನಾವು ರೊಟ್ಟಿ ಮಾಡೋದ್ರಲ್ಲಿ ಮಿಕ್ಸ್ ಮಾಡಿಕೊಡ್ರಿ. ಆಲ್ರೆಡಿ ನಮಗೆ ಹಂಚು ಬಿಸಿ ಆಗಿತ್ತು, ಅದ್ರಲ್ಲಿ ಹಾಕಿ ಹಸಿ ಅರ್ಬಿಯಿಂದ ಮೇಲೊಂದು ಸ್ವಲ್ಪ ಒತ್ತಿ ಬಿಡ್ರಿ. ನಂತರ ಎರಡೂ ಕಡೆಗೆ ನೀಟಾಗಿ ನಾವು ಫ್ರೈ ಮಾಡಿದ್ರೆ ನೋಡ್ರಿ, ಇಷ್ಟು ಉಬ್ಬಿ ಬರುವಂಥ ರೊಟ್ಟಿ ರೆಡಿ ಆಗತ್ರಿ. ಫ್ಲೇಮನ್ನು ಹೈ ಲೋ ಹೈ ಲೋ ಮಾಡ್ಕೊತ ನಾವು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಎಲ್ಲ ಕಡೆ ಸುತ್ತು ಕಡೆ ನಮ್ಮ ಚೆನ್ನಾಗಿ ಫ್ರೈ ಆದ ನಂತರ ಅದನ್ನು ತೆಗೆದಿರಿ. ಇನ್ನೊಂದನ್ನು ನಾನೀಗ ಸುಟ್ಟ ತೋರ್ಸಾಕತ್ತೀನಿ ನೋಡ್ರಿ. ಮ್ಯಾಲೆ ಸ್ವಲ್ಪ ಹಸಿ ಅರ್ಬೆಯಿಂದ ಸ್ವಲ್ಪ ನಾವು ಹಿಂಗೆ ಪ್ರೆಸ್ ಮಾಡಿದ್ವಿ ಅಂತಂದ್ರೆ ಅದ್ರಾಗಿರುವಂಥ ಡಸ್ಟ್ ಎಲ್ಲ ನಮ್ಮ ಬಟ್ಟೆಗೆ ತಗಲ್ಕೊತೈತ್ರಿ. ನಮ್ಮ ರೊಟ್ಟಿ ಅನ್ನೋದು ಮೆತ್ತಗೆ ಸಾಫ್ಟಾಗಿ ಬರ್ತೈತ್ರಿ. ಈಗ ಸ್ವಲ್ಪ ಫ್ರೈ ಆದ ನಂತರ ಹೊಳ್ಳಿಸಿ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಹಿಂಗೆ ಬಟ್ಟೆಯಿಂದಾಗಲಿ ಸಲಾಕೆಯಿಂದಾಗಲಿ ನೀಟಾಗಿ ಉಬ್ಬಿ ಬಂದ ನಂತರ ಅದು ಸ್ವಲ್ಪ ಗಾಳಿ ಹೋದ ನಂತರ ಬ್ರೌನ್ ಕಲರಾಗಿ ನಾವು ಸುಟ್ಕೊಂಡು ತಕ್ಕೊಂಡ್ರೆ ಸೂಪರ್ ಆಗಿರುವಂಥ ಮೆತ್ತ ಮೆತ್ತಗೆ ಹೋಳಿಗೆ ಅಂತಿರುವ ಡಬ್ಬಲ್ ಪದರಿರುವಂಥ ರಾಗಿ ರೊಟ್ಟಿ ರೆಡಿ ಆಯ್ತು ರೀ. ಎಷ್ಟು ಈಜಿ ಹೌದಿಲ್ರಿ ಮಾಡೋದು, ಯಾರು ಬೇಕಾದರೂ ಈಸಿಯಾಗಿ ಮಾಡ್ಕೋಬಹುದ್ರಿ. ಟಿಪ್ಸ್ ಟ್ರಿಕ್ಸನ್ನು ಫಾಲೋ ಮಾಡಿರಿ. ಸರಿಯಾದ ಅಳತೆ ಪ್ರಮಾಣ ಮಾಡಿದ್ರಿ ಅಂದ್ರೆ ಪರ್ಫೆಕ್ಟ್ ಆಗಿರುವಂಥ ರಾಗಿ ರೊಟ್ಟಿ ಎಲ್ಲರೂ ಮಾಡ್ಕೋಬಹುದ್ರಿ. ಈಗ ಇದ್ರ ಜೊತೆಗೆ ನೋಡ್ರಿ, ಪರ್ಫೆಕ್ಟ್ ಆಗಿರುವಂಥ ಚಟ್ನಿ ಈರುಳ್ಳಿ ಜೊತೆಗೆ ನಾವು ತಿಂತಾ ಇದ್ರೆ ಸೂಪರ್ ಆಗಿರ್ತೈತ್ರ. ಇದ್ರ ಜೊತೆಗೆ ಗ್ರೇವಿ ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು. ನಿಮಗೆ ಇಷ್ಟವಾಗಿದ್ದನ್ನು ಮಾಡಿಕೊಂಡು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ನಾನು ನಿಮ್ಮೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ thanks for watching. Bye.